ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೇಫ್ ಆಗಿ ದೀಪಾವಳಿನ ಸೆಲೆಬ್ರೇಟ್ ಮಾಡಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಅನ್ಕೋತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ, ಮಂಗಳವಾರ ಬೆಳಗ್ಗೆನೇ ವ್ಲಾಗನ್ನು ಶುರು ಮಾಡಿದ್ದೀನಿ. ಈಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟ್ ಜೊತೆಗೆ ನಿಮ್ಮ ಜೊತೆಗೆ ಹಾಗೆ ವ್ಲಾಗ್ ಶುರು ಮಾಡೋಣ. ಹಬ್ಬ ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ತುಂಬ ಜನ ಕೇಳ್ತಾ ಇದ್ದಿದ್ದ ಪ್ರಶ್ನೆ, ನೀವು ಕಜ್ಜಾಯ ಮಾಡೋದಿಲ್ವಾ, ನಿಮ್ಮನೇಲಿ ದೀಪಾವಳಿ ಹಬ್ಬ ಹೇಗೆ ಮಾಡಿದ್ರಿ ಅಂತ. ಕಂಪ್ಲೀಟ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆಲ್ಲ ಇದ್ರ ಬಗ್ಗೆ ಡೌಟ್ಗಳಿತ್ತು ಡೆಫಿನೆಟ್ಲಿ ನೀವು ಆ ವಿಡಿಯೋನ ನೋಡಲೇಬೇಕು ಅಂತ ಹೇಳ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಗೈಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. So let's start the video. ಜಗಳ ಆಡ್ತೀನಾ? ಹ್ಞೂ ಹಾಂ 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 ಅಬ್ಬಾ, ಇಲ್ಲೆಲ್ಲ ಮಾಡಿಬಿಟ್ಟ. ಛೀ, ಹಂಗೆ ಅಂದ್ಬಿಟ್ಟು ಹಂಗೆ ಮಮ್ಮಿ ವಿನಾಗದ
ನಾನು
ವಿನ್ನಾಗಿದ್ ನೀನಲ್ಲ, ನಾನು ವಿನ್ನಾಗಿರೋದು. ಈ ಕಡೆಯಿಂದ ಪಾಪ ಬಾ ಈ ಕಡೆ.
ನಾನು
ಹೆಂಗೆ
ನೋಡಿ ಹೆಂಗೆ ನಾನು ತಪ್ಸ್ಕೊಂಬಿಟ್ಟೆ.
ಹೆಂಗೆ ಹೆಂಗೆ
ಆಯ್
ಸ್ಟಾರ್ಟ ನೋಡ್ರಿ, ಯಾರು ಗೆಲ್ತಾರೋ ಅವರು ಆಚೆ ಕರ್ಕೊಂಡು ಹೋಗ್ಬೇಕು. ಇವತ್ತು ಅವ್ರದ್ದೇ ಟ್ರೀಟ್ ಎಲ್ಲ.
ಓಕೆ ಆಯ್ತು.
ಓಕೆ ಬರೀ, ಓಕೆನಾ? ಪ್ಲೀಸ್ ಪ್ಲೀಸ್
ಏ ಬೇಡ, ಚೀಟಿಂಗ್ ಆಗ್ತಪ್ಪ.
ನಾನು ಮುತ್ತಿಕ್ತಾ ಇದ್ದೀನಿ.
ಅಯ್ಯ ಮುತ್ತಿಕಂಗೇನು ಇಲ್ಲ, ಮುತ್ತಿಕ.
ಔಟ್.
ಹ್ಞೂ, ಮಮ್ಮಿ ಗೆದ್ದೈತೆ, ಮಮ್ಮಿನೇ ಕರ್ಕೊಂಡು ಹೋಗ್ಬೇಕು ಅವತ್ತು.
ಆಹಾ, ನೀನು ಔಟ್ ಆಗಿರೋದು.
ಯಾರು ಗೆಲ್ತಾರೋ ಅವ್ರು ವಿನ್ನರ್ ಕೊಡ್ಸ್.
ಸೊ ಈಗ ಫಸ್ಟ್ಗೆ ಮಿಕ್ಸಿಗೆ ರೆಡಿ ಮಾಡ್ಕೊತಾ ಇದ್ದೀನಿ ಟೊಮೊಟೊ ಬಾತ್ಗೆ. ನಮ್ಮನೇಲಿ ಟೊಮೊಟೊ ಬಾತ್ ಅವೆಲ್ಲ ಮಾಡಿದ್ರೆ ಮಿಕ್ಸಿಗೆ ಹಾಕಿದ್ರೇ ಇಷ್ಟಪಡೋದು.
ಸ್ವಲ್ಪ ಸ್ಪೈಸಿ ಜಾಸ್ತಿ ಮಾಡೋಣ, ಅದಕ್ಕೆ ನೋಡಿ ಹಸಿಮೆಣ್ಸಿನ್ಕಾಯಿ ಒಂದು ಐದು ತೊಗೊಂಡಿದ್ದೀನಿ. ಗಾಯ್ಸ್, ಈ ಥರ ಬಾಕ್ಸ್ ತೊಗೊಂಡಿದ್ದು ಎಷ್ಟು ಒಳ್ಳೇದಾಯ್ತು ಗೊತ್ತಾ? ಈಗ ನಾನು ರುಬ್ಕೋಬೇಕು, ಒಂದೊಂದಕ್ಕೆ ಹೋಗೋಕೆ ಎಷ್ಟು ಕಷ್ಟ ನೋಡಿ. ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು. ನೋಡಿ ಪುದೀನ ಈ ಥರ ಸ್ಟೋರ್ ಮಾಡಿರೋದು ಹೆಣ್ಮಕ್ಳಿಗೆ ಎಷ್ಟು ಈಸಿ ಆಗುತ್ತೆ ಗೊತ್ತಾ? ಅದನ್ನು ಇವಾಗ ಎಲ್ಲ ತೊಳೆದು ಮಿಕ್ಸಿಗೆ ಹಾಕ್ಕೋಬೇಕು. ದೀಪಾವಳಿ ಹಬ್ಬಕ್ಕೆ ಸೊಪ್ಪಿಗೆ ಬಂದಿರೋ ರೇಟು ಅಬ್ಬಬ್ಬಬ್ಬ ಏನು ಕಾಸ್ಟ್ಲಿ ಆಗಿದೆ ಗೈಸ್. ಸೊ ಒಂದೇ ಸತಿ ಇದನ್ನ ತಗೊಂಡೋಗಿ ಇಟ್ಬಿಡೋದು, ಎಷ್ಟು ಈಸಿ ಅಲ್ಲ. ಸೊ ಇವಾಗ ಮಿಕ್ಸಿಗೆಲ್ಲ ಹಾಕಿದ್ದೀನಿ, ರುಬ್ಕೊಬೇಡಣ. ಈಗ ರುಬ್ಕೊಂಡಿದ್ದು ರೆಡಿ. ನನ್ನ ಮಗ ಬಂದ, ಟಿಫನ್ ಆಯ್ತಾ ಮಮ್ಮಿ ಅಂತ ಕೇಳಕ್ಕೆ.
ಸೊ ಈಗ ಟೊಮೊಟೊ ಬಾತ್ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ರೆಸಿಪಿನ ನೋಡ್ತಾ ಹೋಗಿ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಹಾಗೆಯೇ ವಾಯ್ಸನ್ನು ಕೊಡ್ತೀನಿ. ಯಾಕೆ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಮನೆಯಲ್ಲಿ ನನ್ನ ಮಗ ಎಕ್ಸ್ಪೆಷಲಿ ಮನೇಲಿದ್ದರೆ, ನಮ್ಮ ಯಜಮಾನ್ರು ಮನೇಲಿದ್ದರೆ ಅವರು ಟಿ ವಿ ಅಂತೂ ಸೌಂಡ್ ಇಲ್ಲದೆ ನೋಡೋ ಚಾನ್ಸೇ ಇಲ್ಲ. ಸೊ ಅಮ್ಮ ನಾನು ನೋಡಬೇಕಮ್ಮ, ಹಂಗಮ್ಮ ಹಿಂಗಮ್ಮ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಬೇರೆ ಅಲ್ವಾ, ನ್ಯೂಸ್ ನೋಡೋ ಟೈಮು, ಅದಕ್ಕೆ ಅವರು ವಾಯ್ಸ್ ಕೊಟ್ಕೊಂಡಿದ್ರು. ಸೊ ಅದಕ್ಕೆ ಮ್ಯೂಟ್ ಮಾಡಿ ವಾಯ್ಸ್ ನೋಟನ್ನು ಕೊಡ್ತಾಯಿದ್ದೀನಿ. ಆ್ಯಂಡ್ ಟೊಮೊಟೊ ಬಾತು ಎಲ್ಲರಿಗೂ ಆಲ್ ಟೈಮ್ ಫೇವ್ರೆಟ್ ಅಂತ ಅಂದರೆ ನಮ್ಮ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ನಾನು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ಕಂಫರ್ಟಬಲ್ ಫುಡ್ಡಲ್ಲಿ ಈ ಟೊಮೊಟೊ ಬಾತೂ ಒಂದು. ಆಮೇಲೆ ವಿಶೇಷ ಟೊಮೊಟೊ ಬಾತ್ಗೆ ಯಾಕೆ ಅಂತಂದರೆ ದೇವಸ್ಥಾನಗಳಲ್ಲಿ ಆದಷ್ಟು ಪ್ರಸಾದ ಕೊಡೋಕ್ಕೆ ಪ್ರಿಫರ್ ಮಾಡೋದು ಸಹ ಟೊಮೊಟೊ ಬಾತ್. ಸೊ ಅಷ್ಟು ಈಸಿ ಇರುತ್ತೆ, ಅಷ್ಟೇ ಚೆನ್ನಾಗೂ ಸಹ ಇರುತ್ತೆ. ಅದನ್ನು ಹೇಗೆ ಮಾಡೋದು ಈಸಿ ವೇಲಿ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೋತಾ ಹೋಗಿ. ಹಾಗೆಯೇ ಒಂದಷ್ಟು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡೋಣ ಅಂತ ಹೇಳಿ. ಸೊ ನನಗೆ ಫ್ಲೂಯೆಂಟ್ ಲೈಕ್ ಮಾರ್ನಿಂಗ್ ಒಂದು ಆಫ್ಟರ್ನೂನ್ ಒಂದು ವೀಡಿಯೋಸ್ ಹಾಕ್ತಾಯಿದ್ದೆ, ಬಟ್ ಹಾಕೋಕ್ಕಾಗ್ತಾಯಿಲ್ಲ because ನನ್ನದೇ ಆದಂತಹ ಪರ್ಸ್ನಲ್ ಲೈಫ್ ಸ್ವಲ್ಪ ಬ್ಯುಸಿ ಇದೆ. ಸೊ ಹಾಗಾಗಿ ನನಗೆ back to back videos upload ಮಾಡೋಕ್ಕಾಗ್ತಾಯಿಲ್ಲ. ಆಮೇಲೆ ನಿನ್ನೆ ಒಂದು ವೀಡಿಯೋ ನಾನು ಹಬ್ಬದ ವೀಡಿಯೋ ಹಾಕಿದಾಗ ಒಬ್ಬರು ಕಮೆಂಟ್ ಮಾಡಿದರು, ನೀವು ಯಾಕೆ ಮತ್ತೆ ಚಿಕ್ಕ ಮನೇಲಿದ್ದೀರಾ, ದೊಡ್ಡ ಮನೆಗೆ ಹೋಗ್ಬೋದಲ್ಲ, ಇರೋ ಅಷ್ಟು ಚಿಕ್ಕ ಮನೆಗೆ ಮನೆ ಕೆಲಸದವ್ರು ಬೇಕಾ ಇರೋ ಮೂರು ಜನಕ್ಕೆ? ಒಂದು ರೀತಿ ಅದು ಪಾಸಿಟಿವಾ ನೆಗೆಟಿವಾ I don't know. ಅದನ್ನು ಪಿನ್ ಮಾಡಿದ್ದೀನಿ, ನಮ್ಮ ಸುಧಾರಣಿಯವರು ಅವ್ರಿಗೆ ವಾಪಸ್ ಕೊಟ್ಟಿದ್ದಾರೆ, ಖುಷಿ ಆಯಿತು. ಇನ್ನೂ ಜನ ತುಂಬ ಜನ ಅದಕ್ಕೆ ರಿಪ್ಲೈ ಮಾಡಿಲ್ವಲ್ಲ, ಅದು ಸ್ವಲ್ಪ ಬೇಜಾರಾಯಿತು. ಆ್ಯಂಡ್ ನೋಡಿ, ನಮ್ಮ ಮನೆ ನನ್ನ ಇಷ್ಟ, ನಾವು ಇರೋದು ಮೂರು ಜನ ಆಗಿರಬಹುದು, ನಾವಿರೋ ಮೂರು ಜನಕ್ಕೆ ನಮ್ಮ ಮನೆ ತುಂಬ ದೊಡ್ಡದು ಅಂತ ಅನಿಸುತ್ತೆ. ಓಕೆ, ಆಮೇಲೆ ಅವ್ರು ಹೇಳಿದರು, ಈ ಚಿಕ್ಕ ಮನೇಲಿ ಹಾಕಿದ್ದೀರಾ? ಚಿಕ್ಕ ಮನೆ ಅಲ್ಲ ತಾಯಿ, ನಮಗೆ ಇದು ತುಂಬಾ ದೊಡ್ಡ ಮನೆ. ಆಮೇಲೆ ಕೆಲಸದವ್ರು ಯಾಕೆ ನಿಮಗೆ ಅಂತ, ಅದು ನನ್ನಿಷ್ಟ ಗುರು, ನನ್ನ ಕೈಯಲ್ಲಿ ಆಗಲ್ಲ, ನಾ ಇಟ್ಕೋತೀನಿ, ನಿಮಗೇನಾದರೂ ಪ್ರಾಬ್ಲಮಾ? ಎಲ್ಲ ಹೆಣ್ಮಕ್ಳು ಕೆಲಸನೇ ಮಾಡಬೇಕು ಅಂತ ಎಲ್ಲೂ ರೂಲ್ಸ್ ಬರ್ದಿಲ್ವಲ್ಲ. ನನಗೆ ಪುಣ್ಯ, I I have a lucky husband. So ಅವ್ರಿಗೆ ಕೆಲಸ ಮಾಡೋದು ಇಷ್ಟ ಇಲ್ಲ, ಅದಕ್ಕೆ ಮನೆ ಕೆಲಸದವ್ರನ್ನ ಇಟ್ಟಿದ್ದಾರೆ. ನನ್ನ ಹೆಂಡ್ತಿ ಸುಖವಾಗಿ ಕೂತ್ಕೋಬೇಕು ಆರಾಮಾಗಿ ಅಂತ ಹೇಳಿ ಕೆಲಸದವ್ರನ್ನ ಇಟ್ಟಿದ್ದಾರೆ. That is ಅದು ನನ್ನ ಲಕ್, ಓಕೆ, ನನ್ನ ಅದೃಷ್ಟ. ಅದನ್ನು ಪ್ರಶ್ನೆ ಮಾಡೋಕ್ಕೆ ನೀವ್ಯಾರೂ ಅಲ್ಲ. ನಾ ಇದೇ ವಿಚಾರಕ್ಕೇ ಕೆಲವೊಂದು ವಿಚಾರಗಳನ್ನು ವೀಡಿಯೋ ಮುಖಾಂತರ ಶೇರ್ ಮಾಡಲ್ಲ. ಈಗ ನಾನು ಹೇಳಿದ್ದಕ್ಕೆ ನಿಮಗೆ ಗೊತ್ತಾಯಿತು, ನಾ ಹೇಳೇ ಇಲ್ಲ ಅಂತ ಅಂದಿದ್ರೆ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಗೊತ್ತಾದ ಮೇಲೆ ಏ ಬಿಡಪ್ಪ ಪಾಪ ಅವರು ಹೆಂಗೋ ಅವ್ರ ಮನೆ ಕೆಲಸದವ್ರು ಇಟ್ಕೊಂಡಿದ್ದಾರೆ, ಆರಾಮಾಗಿರಲಿ, ನಮ್ಗೆ ಇನ್ನೂ ಚೆನ್ನಾಗಿ ವೀಡಿಯೋಸ್ ಬರುತ್ತಲ್ಲ ಅಂತ ನೀವು ಯಾಕೆ ಹಂಗೆ ಥಿಂಕ್ ಮಾಡೋದಿಲ್ಲ? ಸೀರಿಯಸ್ಲಿ ಕೆಲವೊಂದು ವಿಚಾರಗಳು ನಾವು ಹೇಳ್ತೀವಿ ಅಂತ ಅಂದರೆ ಅದು ನಿಮ್ಮ ಒಳ್ಳೆಯದಕ್ಕೆ ಆಗಿರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲ ವಿಚಾರಗಳನ್ನು ಶೇರ್ ಮಾಡಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ. ಸೊ ನನಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸುಳ್ಳು ಹೇಳ್ಕೊಂಡು ನಾಟಕ ಮಾಡಿಕೊಂಡು ನನಗಿಷ್ಟ ಆಗೋದಿಲ್ಲ. ಸೊ ನಾನಿರೋದು ಹೀಗೇನೆ, ಓಕೆ, ಅದಕ್ಕೆ ಶೇರ್ ಮಾಡಿದೆ. ಅದಕ್ಕೂ ಹಿಂಗೆ ಬಂದು ಕಮೆಂಟ್ ಮಾಡ್ತೀರಾ ಅಂತಂದರೆ ಇನ್ನೂ ಕೆಲವ್ರು ಇರ್ತಾರೆ, ಅದು ಅವರವರ ಯೋಗ್ಯತೆಗೆ ಬಿಟ್ಟಿದ್ದು. ಓಕೆ, ಯೋಗ್ಯತೆ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಈಗ ಕೆಲವೊಬ್ಬರು ತುಂಬ ದೊಡ್ಡ ಮನೇಲಿರ್ತಾರೆ, ಅವ್ರಿಗೆ ತುಂಬ ಚೆನ್ನಾಗಿ ಇನ್ಕಮ್ ಬರ್ತಾ ಇರತ್ತೆ, ಅವರ ಯೋಗ್ಯತೆಗೆ ಅವ್ರ ಮನೆ ಕೆಲಸನ ಇಟ್ಕೊಂಡಿರೋದಿಲ್ಲ. ಯಾಕೆ ಅಂದರೆ ಮನೇಲೇ ಗಂಡ ಅಂತ ಒಂದು ಪ್ರಾಣಿ ಇರುತ್ತೆ, ಆ ಪ್ರಾಣಿನ ಕೆಲಸದವ್ರಾಗಿ ಮಾಡಿ ಇಟ್ಕೊಂಡಿರ್ತಾರೆ. ಎಲ್ಲರ ಮನೇಲೂ ಗಂಡನ ಮನೆ ಕೆಲಸದವನ ಥರ ನೋಡೋದಿಲ್ಲ. ಓಕೆ, ನಮ್ಮ ಮನೇಲಿ ಎಕ್ಸ್ಪೆಷಲಿ ನಾನು ನನ್ನ ಗಂಡನ ರಾಜನ ಥರ ನೋಡೋಕ್ಕೆ ಇಷ್ಟಪಡ್ತೀನಿ. ಸೊ ಅವರು ಹಾಗೇನೆ ನನ್ನ ರಾಣಿ ಥರ ನೋಡೋಕ್ಕೆ ಇಷ್ಟಪಡ್ತಾರೆ, ಅದಕ್ಕೆ ಮನೆ ಕೆಲಸದವ್ರನ್ನ ಇಟ್ಟಿದ್ದಾರೆ. ನೀವು ಯಾಕೆ ಅವ್ರಿಗೂ ಇವ್ರಿಗೂ ಕಂಪೇರ್ ಮಾಡ್ಕೊಂಡು ಮಾತಾಡ್ತೀರಾ? ಬಟ್ ನಾನು ಇವಾಗ ಕಂಪೇರ್ ಮಾಡ್ತೀನಿ ಕೇಳಿ. ಎಷ್ಟೋ ಜನ ಬಿಸ್ನೆಸ್ ಮಾಡ್ತಾರೆ, ಓಕೆ, ಅವ್ರಿಗೆ ಯೋಗ್ಯತೆ ಇಲ್ಲ ಕೆಲಸದವ್ರನ್ನ ಇಟ್ಕೊಳ್ಳೋಕ್ಕೆ. ಯಾಕೆ ಭಯ, ಬಂದು ಏನು ಕಿತ್ಕೊಂಡು ಹೋಗ್ಬಿಡ್ತಾರೋ, ನಮ್ಮ ಮನೇಲಿ ಇಷ್ಟು ಒಡವೆ ಇದೆ, ಇಷ್ಟು ದುಡ್ಡಿದೆ, ಆಮೇಲೆ ನಮ್ಮ ಮನೇಲಿ ಎಲ್ಲೆಲ್ಲಿ ಏನೇನಿದೆ ಅಂತ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ ಮನೆ ಕೆಲಸದವ್ರಿಗೆ. ಆ ಥರ ಭಯನೇ ಇಲ್ಲ ನಮಗೆ. ಓಕೆ, ನಾವು ಯಾರದೇ ಏನು ಬೇಡದೇ ಇರೋ ದುಡ್ಡನ್ನು ಇಟ್ಕೊಂಡು ಜೀವನ ಮಾಡ್ತಾಯಿಲ್ಲ, ಆಮೇಲೆ ಬಿಟ್ಟಿ ದುಡ್ಡಲ್ಲಿ ಜೀವನ ಮಾಡ್ತಾಯಿಲ್ಲ, ಕಷ್ಟಪಡ್ತಾ ಇದ್ದೀವಿ, ಆ ದುಡ್ಡಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ. ನಮ್ಮ ಜೀವನ ನಮ್ಮಿಷ್ಟ ಅಂತ ಅಂದಾಗ ಕೇಳೋ ರೈಟ್ಸ್ ಯಾರಿಗೂ ಇಲ್ಲ. ಮನೆ ಕೆಲಸದವ್ರನ್ನ ಯಾಕೆ ಇಟ್ಕೊಂಡಿದ್ದೀರಾ? ಅವೆಲ್ಲ ನನ್ನ ಪರ್ಸ್ನಲ್ ಶೇರ್ ಮಾಡಿದ್ದಕ್ಕೇ ನಿಮ್ಗೆ ಇವತ್ತು ಗೊತ್ತಾಯಿತು. ಹಾಗಂತ ಯಾರು ಮನೆ ಕೆಲಸದವ್ರನ್ನ ಇಟ್ಕೊಂಡಿಲ್ವಾ? ಎಷ್ಟೊಂದು ಜನ ಹೇಳ್ತಾ ಇದ್ದೀನಲ್ವಾ, ದುಡ್ಡಿದ್ರೂ ಮನೆ ಕೆಲಸದವ್ರನ್ನ ಇಟ್ಕೊಳ್ಳಲ್ಲ. ಯಾಕೆ ಅಂದರೆ ಭಯ, ಎಲ್ಲಿ ನಮ್ಮ ಹತ್ರ ಇರೋ ಒಡವೆನ ತೊಗೊಂಡೋಗ್ಬಿಡ್ತಾರೆ. ಯಾಕಂದರೆ ಅವ್ರ ಮನೇಲಿ ಗಂಡನೇ ಕೆಲಸದವನಾಗಿರ್ತಾನೆ, ಪಾತ್ರೆ ತೊಳೆಯೋದು ಅವ್ರ ಗಂಡ, ಕಸ ಗುಡ್ಸಿ ಮನೆ ಒರೆಸೋದು ಗಂಡ, ಹೀಗೆಲ್ಲ ಇರ್ತಾರೆ. ಬಟ್ ಎಲ್ಲರ ಮನೇಲೂ ಹಾಗೆ ಇರಬೇಕು ಅಂದರೆ ಆಗತ್ತಾ? ಡೆಫಿನೆಟ್ಲಿ ಆಗೋದಿಲ್ಲ. ಸೊ ಇದು ಒಂದು ಯೋಚನೆ ಮಾಡುವಂಥ ರೀತಿ, ಅರ್ಥ ಮಾಡ್ಕೊಳ್ಳಿ. ಓಕೆ, ಇನ್ನು ಬೆಳಗ್ಗೆ ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದ್ನಾ, ಅದನ್ನೆಲ್ಲ ತಿಂದು ಅದಾದಮೇಲೆ ಈಗ ಹಾಂ ಮಧ್ಯಾಹ್ನ ಆಲ್ಮೋಸ್ಟ್ ಒಂದು ಮೂರು ಗಂಟೆ ಅಂದ್ಕೊಳ್ಳಿ. ಸೊ ಮೂರು ಗಂಟೆಗೆ ಬಿಸಿ ಬಿಸಿ ಬಜ್ಜಿ ಮಾಡೋಣ, ಹಸ್ಬೆಂಡು ಬರ್ತಾರಲ್ಲ ಅಂತ ಹೇಳಿ ಇಲ್ಲಿ ಪರ್ಯಂತನ ಮಲಗಿಸಿ ನಾನು ಮನೆ ಕೆಲಸ ಅಂದರೆ ಲೈಕ್ ಆಂಟಿ ಬಂದು ಹೋದ್ಮೇಲೆ ನಾನು ದೇವ್ರ ಪೂಜೆ ಎಲ್ಲ ಮಾಡಬೇಕಲ್ಲ, ಸಾಯಂಕಾಲನೇ ಒಟ್ಟಿಗೆ ಮಾಡ್ಕೊಳ್ಳೋಣ, ಪರ್ಯಂತಿಗೆ ಸ್ನಾನ ಎಲ್ಲ ಮಾಡಿಸಿ ಅಂತ ಹೇಳಿ. ಅದಾದಮೇಲೆ ಪರಿನ ಮಲಗಿಸ್ಬಿಟ್ಟೆ ನಾನು ಬೇರೆ ಕೆಲಸ ಮಾಡ್ಕೋತೀನಿ. ಆ್ಯಂಡ್ ವಾಯ್ಸ್ ಕೊಡೋದಾಗಿರ್ಬೋದು ಈ ಥರದ್ದು ಎಲ್ಲನೂ. ಆ್ಯಂಡ್ ಫಸ್ಟ್ ಆಫ್ ಆಲ್ ಎಲ್ರಿಗೂ ನಾನು ಸಾರಿ ಕೇಳ್ತೀನಿ. ಯಾಕೆ ಅಂತಂದರೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀರ, ಓ ಅಕ್ಕ ಇವತ್ತು ಬೆಳಗ್ಗೆ ಟೆನ್ ನೈನ್ ತರ್ಟಿಗೆ ವೀಡಿಯೋ ಬಂದೇ ಬರುತ್ತೆ, ಆ್ಯಂಡ್ ಮಧ್ಯಾಹ್ನ ಮೂರು ಗಂಟೆಗೆ ವೀಡಿಯೋ ಹಾಕೇ ಹಾಕ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ಇರ್ತೀರ. ಬಟ್ ನನಗೆ ಅದನ್ನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಲೈಫ್ ಬ್ಯುಸಿಯಾಗಿ ಹೋಗ್ತಾ ಇದೆ ಹಾಗಾಗಿ. ಆ್ಯಂಡ್ ಬಜ್ಜಿನೂ ಅಷ್ಟೇ ಗೈಸ್, ಮಾಡೋದೊಂದು ವಿಧಾನ ಅಂತ ಇರುತ್ತೆ. ಈ ವಿಧಾನದಲ್ಲಿ ಮಾಡಿದ್ರೆ ಬಜ್ಜಿ ತುಂಬ ಆಚೆಗಡೆಯಿಂದ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಎಲ್ಲನೂ ಸಾಫ್ಟಾಗಿ ನೀಟಾಗಿ ಬೆಂದಿರುತ್ತೆ. ಸೊ ಬಜ್ಜಿ ಮಾಡೋದಕ್ಕೂ ಅದು ಒಂದು ಕಲೆ. ನಮ್ಮನೇಲಿ ಆ್ಯಂಡ್ ನಮ್ಮ ಸಂಧ್ಯಕ್ಕವ್ರ ಮನೇಲೂ ಅಷ್ಟೇ, ಅವರು ನಾನೇನಾದರೂ ಬಜ್ಜಿ ಬೋಂಡ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ. ಎಷ್ಟು ಚೆನ್ನಾಗಿ ಮಾಡ್ತೀಯೇ, ಹೆಂಗೆ ಮಾಡ್ತೀಯ ಅಂತ. ನಾನು ಅದಕ್ಕೆ ಹೇಳ್ತೀನಿ, ನಮ್ಮ ಫ್ಯಾಮಿಲಿಲಿ ಯಾರಾದರೂ ಕೇಳಿದಾಗ ವಿಡಿಯೋ ಹಾಕಿದ್ದೀನಿ, ಹೋಗಿ ನೋಡಿಕೊಂಡು ಅದೇ ಥರ ಮಾಡಿ ಅಂತ.
ಬಟ್ ಇಂಗ್ರೀಡಿಯೆಂಟ್ಸ್ ನಾವು ಏನು ಹಾಕ್ತೀವಲ್ಲ, that is a main. Okay, like ಉಪ್ಪು ಆಗಿರ್ಬೋದು, ಖಾರ ಆಗಿರಬಹುದು, ಆಮೇಲೆ ಅಜ್ವೈನ್ ಆಗಿರ್ಬೋದು, ಇದನ್ನೆಲ್ಲ ಹಾಕಿ ಸೋಡಾ ಹಾಕ್ದೇ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳೋದಕ್ಕೆ ಒಂದು ಟೆಕ್ನಿಕ್ ಇದೆ. ಸೊ ಆ ಟೆಕ್ನಿಕ್ಕೇ ನಾವು ಕಲಿಸುವಂತಹ ಬ್ಯಾಟರ್. ಸೊ ಕೈಯಲ್ಲಿ ಆದಷ್ಟು ತುಂಬ ಜನ ಕೈ ಗಲೀಜಾಗತ್ತೆ ಅಂತ ಹೆಂಗೆಂಗೋ ಕಲಿಸ್ತಾರೆ, ಬಟ್ ಅದು ತಪ್ಪಾಗತ್ತೆ.
ಆರಿಸ್ತಾ ಇದೆಯಾ?
ಅದೇನು ಕಲರ್?
ಆರಿಸ್ಬಾರ್ದು. ಹ್ಞೂ, ಲೈಟ್ ಹಾಕು, ನಿನ್ನ ವಿಡಿಯೋ ಮಾಡ್ತೀನಿ. ಬಾ ಆಚೆ ಹಾಯ್ ಮಾಡು. ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ಹಾಯ್ ಪರ್ಯಾಂತ್, ಹೊಸ ಡ್ರೆಸ್ಸು ಮಿಂಚಿಂಗ್.
ಚೆನ್ನಾಗಿ ನಾವು ಕೈಯಲ್ಲಿ ಕಲಿಸಿದಾಗ ಕೈಯಲ್ಲಿರ್ತಕ್ಕಂಥ ಆ ಒಂದು ಏನಿದೆ ಪವರು, ಸೊ ಅದರಿಂದ ಬ್ಯಾಟರ್ ತುಂಬಾ ಬೆಟರ್ ಆಗುತ್ತೆ. ಆ್ಯಂಡ್ ಸಾಯಂಕಾಲ ನಾ ಹೇಳ್ದಾಗೇ ದೀಪಾವಳಿ ಹಬ್ಬ ಅಲ್ವಾ, ಪ್ರತಿದಿನ ಸಾಯಂಕಾಲ ದೀಪಗಳೆಲ್ಲ ಹಚ್ಚೋಣ. ಅದ್ರ ಜೊತೆಗೆ ಈಗ ಕಾರ್ತಿಕ ಮಾಸ ಬೇರೆ ಶುರುವಾಗಿದೆ. ಸೊ ಕಾರ್ತಿಕ ಮಾಸ ಅಂದ್ರೇ ದೀಪಗಳ ಮಾಸ. ಸೊ ಮಹಾದೇವನಿಗೆ ತುಂಬ ಪ್ರಿಯವಾದ ಮಾಸಗಳಲ್ಲಿ ಈ ಮಾಸ ತುಂಬಾ ಶ್ರೇಷ್ಠ. ಇದರಲ್ಲಿ ಯಾರೆಲ್ಲ ಮುನ್ನೂರ ಅರವತ್ತೈದು ಬತ್ತಿ ಇಟ್ಟು ಪೂಜೆ ಮಾಡ್ತಾರೋ ಅವರಿಗೆ ವರ್ಷ ಪೂರ್ತಿ ಏನೆಲ್ಲ ಮಾಡಿರ್ತಾರಲ್ಲ ಕೆಟ್ಟ ಕೆಲಸ ಪಾಪಗಳು ಅವೆಲ್ಲ ನಿವಾರಣೆ ಆಗೋಕ್ಕೆ ಈ ಒಂದು ದೀಪ ಹೆಲ್ಪ್ ಆಗುತ್ತೆ. ಸೊ ನಾನು ಕಾರ್ತಿಕ ಮಾಸದ ನಾಲ್ಕನೇ ವಾರ ಅಥವಾ ಮೂರನೇ ವಾರ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಮುನ್ನೂರ ಅರವತ್ತೈದು ಇರುವಂತಹ ಬತ್ತಿಗಳಿರುವಂತಹ ದೀಪವನ್ನು ಹಚ್ಚಿಟ್ಟು ನಮಸ್ಕಾರ ಹಾಕ್ಕೊಂಡು ಬರೋಣ ಅಂತ ಈ ವರ್ಷ ನಾನು ಡಿಸೈಡ್ ಮಾಡಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಸೊ ಬಜ್ಜಿ ಬಿಡಬೇಕಾದ್ರೆ ಗೈಸ್ ಅದು ಟೇಸ್ಟ್ ಇದೆ ಅಂತ ಹೆಂಗೆ ಗೊತ್ತಾಗತ್ತೆ ಅಂತಂದರೆ, ಬಜ್ಜಿ ಆರ್ ಬೋಂಡ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಅಕ್ಕಪಕ್ಕದ ಮನೆವರೆಗೂ ಆ ಒಂದು ಸ್ಮೆಲ್ ಅನ್ನೋದು ಹೋಗಬೇಕು. ಆವಾಗ ಗೊತ್ತಾಗೋದು ನೀವು ಬೆಸ್ಟ್ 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 ಬೋಂಡನ್ ಮಾಡ್ತಾ ಇದ್ದೀರಾ ಅಂತ. ಇನ್ನು ಕೆಲವರು ಮಾಡ್ತಾರೆ ಮನೇಲೇ ಅದ್ರೊಂದು ಸ್ಮೆಲ್ ಬರೋದಿಲ್ಲ, ಆ ಘಮ. ಸೊ ಆ ಘಮದಿಂದ ಹೇಳ್ಬೋದು ಬಜ್ಜಿ ಚೆನ್ನಾಗಾಗಿದೆಯಾ ಇಲ್ವಾ ಅಂತ ಹೇಳಿ. ಸೊ ಮೊದಲಿಗೆ ನಾನು ಮದುವೆ ಆಗಿ ಬಂದಾಗ ದಟ್ ಒಂದು ಫೇಸ್ ಅಂತ ಇತ್ತು, ನನಗೇನೂ ಬರದೆ ಅನ್ನಿಸ್ಕೊಂಡು ಅವೆಲ್ಲ. ಬಟ್ ಟುಡೇ not ನಾನು ಪರ್ಫೆಕ್ಟ್ ಅಂತ ಹೇಳೋದಿಲ್ಲ, ಬಟ್ ಕೆಲವೊಂದನ್ನು ಕಲಿತು ಮಾಡ್ತಾಯಿದ್ದೀನಿ, ಅದು ಪರ್ಫೆಕ್ಟಾಗಿ ಬರ್ತಾಯಿದೆ. ಸೊ ನಮ್ಮ ಯಜಮಾನ್ರು ಹೇಳೋದು, ಏ ಸಕ್ಕದಾಗಿ ಮಾಡಿದ್ಯಾ ಕಣೆ, ನನ್ನ ಮಗ ಶಬಾಷ್ ಕೊಡ್ತಾನೆ. ಸೊ that is ಅದು ನನಗೆ ಸಿಗೋ ರಿಸಲ್ಟ್ ಅನ್ನೋ ಥರ. ಸೊ ಹ್ಯಾಪಿ, ಸಾಕು ಅಷ್ಟು ಅನ್ನೋ ಥರ. ಸೀರಿಯಸ್ಲಿ ಹೇಳ್ತೀನಿ, ಅಲ್ಲಿ ಮದುವೆ ಆದ ಹೊಸದ್ರಲ್ಲಿ ಏನೂ ಬರದೇ ಇರೋ ಭಾಗ್ಯಗೂ ಈಗ ಮದುವೆ ಆಗಿ ಏಳು ವರ್ಷ ನಡೀತಾ ಇರೋ ಭಾಗ್ಯಗೂ ಎನಿ ಡಿಫ್ರೆನ್ಸ್ ಹೇಳು, ಮಾತಾಡು, ಎನಿ ಡಿಫ್ರೆನ್ಸ್?
ಜಾಸ್ತಿ ಡಿಫ್ರೆನ್ಸ್ ಇದೆ. ಎಲ್ಲ ಕಲ್ತ್ಬಿಟ್ಟೆ ನನಗೆ, ಏನು ಬರ್ತಾ ಎಲ್ಲ ನಾನು ಹೇಳ್ಕೊಟ್ಬಿಟ್ಟಿದ್ದೀನಿ.
ನೋಡಿ ಹೀಗೆ ಎಲ್ಲಿ ನಂದು ಎಲ್ಲಿಡ್ಲಿ ಅನ್ನೋ ಥರ ನಾನೇ ಕಲ್ಸ್ಕೊಟ್ಬಿಟ್ಟಿದ್ದೀನಿ ಗೈಸ್. ನಿಜ ಹೇಳ್ತೀನಿ, ನಮ್ಮ ಯಜಮಾನ್ರಿಗೆ ಟೀ ಮಾಡೋದು ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ.
ಏಯ್ ಎಲ್ಲ
ಟೊಮೊಟೊ ಗೊಜ್ಜು ನಂಗೆ ಬರುತ್ತೆ, ನಾನು ಮಾಡ್ತೀನಿ ಅಂತಾರೆ, ಬಟ್ ನಿಜ ಚೆನ್ನಾಗಿ ಮಾಡಲ್ಲ, ಏನೂ ಮಾಡಲ್ಲ ಗೈಸ್.
ಎಲ್ಲ ಮಾಡ್ತೀನಿ.
ಬರೀ ಸುಳ್ಳು, ಬರೀ ಸುಳ್ಳು, ಬರೀ ಸುಳ್ಳು.
ಒಂದು ಸಾರಿ ಮಾಡಿಬಿಟ್ರೆ ಅದನ್ನೇ ರೂಢಿ ಮಾಡಿಸ್ಬಿಡ್ತಾರೆ, ಅದಕ್ಕೆ ನಾನು ಮಾಡಲ್ಲ.
ಒಂದ್ಸರಿ ಮಾಡಿದ್ರೆ ಅದೇ ನಮಗೆ ರೂಢಿ ಆಗತ್ತಂತೆ, ಚಾನ್ಸೇ ಇಲ್ಲ. ನಿಜ ಹೇಳ್ತೀನಿ, ಲೈಕ್ ಹೆಣ್ಮಕ್ಳು ಹಾಗೇನೆ ಇರಬೇಕು, ಕಲಿಬೇಕು. ಜೀವನ ಪೂರ್ತಿ ಲೆಸನ್ಸ್ ಕಲ್ಸೋರು ಬರ್ತಾನೆ ಇರ್ತಾರೆ ಜೀವನದಲ್ಲಿ. ಕಲಿತು ಅದನ್ನು ಪಾಸಿಟಿವ್ ಆಗಿ ತಗೊಂಡು ನಾವು ಮುಂದೆ ಹೋಗಬೇಕು. ಆಮೇಲೆ ತುಂಬ ಜನಕ್ಕೆ ನಾನು ವೀಡಿಯೋ ನೋಡಿದಾಗ ಅಕ್ಕ ತುಂಬ ಪಾಸಿಟಿವ್ ಫೀಲ್ ಬರುತ್ತೆ. ಯಾಕೆ? Because ನಾನು ಪಾಸಿಟಿವ್ ಮೈಂಡಲ್ಲಿ ವೀಡಿಯೋ ಹಾಕ್ತೀನಿ, ಪಾಸಿಟಿವ್ ಮೈಂಡ್ ಇಟ್ಕೊಂಡೇ ವಾಯ್ಸ್ ಓವರ್ ಕೊಡ್ತೀನಿ. ಸೊ ನನ್ನ ಹತ್ರ ಇರುವಂತಹ ಪಾಸಿಟಿವಿಟಿನ ನಾನು ಎಲ್ರಿಗೂ ಸ್ಪ್ರೆಡ್ ಮಾಡ್ತೀನಿ. ಸೊ ನೆಗೆಟಿವ್ ಸ್ಪ್ರೆಡ್ ಮಾಡೋರು ಇರ್ತಾರೆ ಕೆಲವೊಬ್ಬರು ವೀಡಿಯೋಗಳಲ್ಲಿ. ಸುಮ್ಮನೆ ಅವ್ರು ಹೇಳ್ಕೋಬಹುದು ಗೈಸ್, ನಾನು ನಿಮ್ಮ ದೊಡ್ಡ ಫ್ಯಾನು ಹಾಗೆ ಹೀಗೆ ಅಂತ, ಬಟ್ ಒಳಗೊಳಗಡೆ ಅವ್ರು ಬೈತಾ ಇರ್ತಾರೆ, ಈ ಅಕ್ಕನಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಹಾಗೆಲ್ಲ ಮಾತಾಡ್ತಾರಲ್ವಾ ಅಂತ ಜನ ಮಾತಾಡ್ತಾರೆ. ಬಟ್ ಅವ್ರು ಮುಂದೆ ಇದ್ದಾಗ ಅಕ್ಕ ನೀವು ಸೂಪರ್ ಅಕ್ಕ, ಹಾಗಕ್ಕ ಹೀಗಕ್ಕ ಅಂತ. ಸೊ ನೆಗೆಟಿವ್ ಪೀಪಲ್ಸ್ಗೆ ಇವತ್ತಲ್ಲ ನಾಳೆ ನೆಗೆಟಿವ್ ಅನ್ನೋದು ಟಾರ್ಗೆಟ್ ಆಗಿ ವಾಪಸ್ ಬಂದೇ ಬರುತ್ತೆ. ಸೊ ನಾವು ಪಾಸಿಟಿವ್ ಆಗಿರಬೇಕು, ಬೇರೆಯವ್ರಿಗೂ ನಾವು ಪಾಸಿಟಿವ್ನ ಕೊಡಬೇಕು. ಸೊ ಈಗ ನಾನು ಎಷ್ಟು ಪಾಸಿಟಿವಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಎಷ್ಟು ಪಾಸಿಟಿವಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತೀನಿ, ಕೇಳ್ತಾ ಇದ್ದರೂ ನಿಮಗೂ ಆ ಒಂದು ಪಾಸಿಟಿವಿಟಿ ಕನೆಕ್ಟ್ ಆಗುತ್ತೆ. ಯಾರಿಗೆ ಕನೆಕ್ಟ್ ಆಗುತ್ತೆ? ಯಾರು ಒಳ್ಳೆ ಮನಸ್ಸಿಂದ ನೋಡ್ತಾರೋ, ಸೊ ಯಾರು ನಮ್ಮ ಒಂದು ಜಾ ಅಂದರೆ ರೂಟಲ್ಲಿ ಬರ್ತಾ ಇರ್ತಾರೋ ಅವ್ರಿಗೆ ಮಾತ್ರನೇ ಅರ್ಥ ಆಗೋದು. ಓಕೆ, ಸೊ ಬಜ್ಜಿ ಎಲ್ಲ ಸುಟ್ಟಾದಮೇಲೆ ಆಲೂಗಡ್ಡೆ ಪಲ್ಯ ಮಾಡಿ ಇವತ್ತು ಆಲೂಗಡ್ಡೆ ಬೋಂಡನೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕೈಯಲ್ಲಿ ಬಿಡೋಣ ಅಂತ ಬಿಟ್ಟೆ, ಸ್ವಲ್ಪ ಎಣ್ಣೆ ಎಗರ್ಬಿಡ್ತು, ಬೈಕ್ಕೆ ಸ್ಪೂನ್ ಸಹಾಯದಿಂದ ಇಲ್ಲಿ ಬಜ್ಜಿನ ಬಿಡ್ತಾಯಿದ್ದೀನಿ. ಸೊ ಇನ್ನು ಆವತ್ತಿನ ದಿನ ರಾತ್ರಿ ಅಡುಗೆಗೆ ಅಂತ ಹೇಳಿ ರಸಂ ಮಾಡಿದ್ದೆ. Because ಅನ್ನ ರಸ it's comfortable food ಎಲ್ರಿಗೂ. ಅದ್ರ ಜೊತೆಗೆ ಈ ಥರ ಬಜ್ಜಿ ಬೋಂಡ ವಡೆ ಎಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ಅಬ್ಬಬ್ಬ ಸೂಪರ್ ಅಂತ ಹೇಳ್ಬೋದು. ಇವತ್ತು ಸಹ ಊಟ ಮಾಡೋಕ್ಕೆ ಮುಂಚೆ ಒಂದು ಸ್ವಲ್ಪ ಪಟಾಕಿ ಎಲ್ಲ ಸುಟ್ಟು ಅದಾದಮೇಲೆ ಊಟ ಮಾಡಿ ಆರಾಮ್ಸೆ ಮಲಗಿದ್ದೆ ಕೆಲಸ. ಸೊ ನಾಳೆ ವೆಡ್ನಸ್ಡೇ, ವರ್ಷತಡ್ಕು ಅಂದರೆ ನಾನ್ ವೆಜ್ ಡೇ. ಏನೆಲ್ಲ ಮಾಡಿದ್ದೆ, ಹೇಗೆಲ್ಲ ಇತ್ತು ಅನ್ನೋದನ್ನು ನಾಳಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಮಿಸ್ ಮಾಡ್ಕೋತಾ ಇರಿ. ಆ್ಯಂಡ್ ಇವತ್ತಿನ ವಿಡಿಯೋ ಕೆಲವೊಬ್ಬರಿಗೆ ಕೋಪ ತರಿಸಿರಬಹುದು, ಆದರೆ ಫ್ಯಾಕ್ಟ್ ಅದೇ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Lots of love, bye bye.